ನರ್ತನ ಅಂತಕ್ಕಂಥದ್ದು ಭಾಷೆ ಇಲ್ಲದಲ್ಲೇ ಸಂವೇದನೆಯನ್ನು ಮಾಡಲಿಕ್ಕೆ ಇದ್ದಂಥದ್ದು ದಾರಿ ಅದು. It is a media without language, we can convey the message to anybody. ಹಾಗಾಗಿ ಡಾನ್ಸನ್ನು ಅವರು ಹೆಚ್ಚು ಪ್ರಾಧಾನ್ಯ ಕೊಟ್ಟಿದ್ದಾರೆ. ಭಾರತದಲ್ಲಿರ್ತಕ್ಕಂಥ ಎರಡು ಪಕ್ಷಿಗಳಿಗೆ ನಮ್ಮ ಮಾತನ್ನು ತಿರುಗಿ ಮಾತಾಡುವ ಶಕ್ತಿ ಇದೆ. ಗಿಣಿ ಮತ್ತು ಗೊರವಂಕ ಅಥವಾ ಮೈನಾ ಅಂತ ಕರೀತಾರೆ ಅದನ್ನು. ಈ ಎರಡು ಪಕ್ಷಿಗಳು ನಮ್ಮ ಮನುಷ್ಯನ ವಾಯ್ಸನ್ನು ರಿಪೀಟ್ ಮಾಡ್ತವೆ. ಆ ಶುಕ ಭಾಷಿಣಿ ಅಂತ ಕರಿತೇವೆ. ಶುಕ ಅಂದರೆ ಗಿಣಿ, ಅದರ ಜೊತೆ ಮಾತಾಡ್ತಕ್ಕಂಥವಳು. ಅವಳ ಬಲಕೈನಲ್ಲಿ ಬಹುಶಃ ಒಂದು ಪತ್ರದ ಆಕೃತಿ ಇತ್ತು ಅನಿಸ್ತದೆ. ಹಿಂದೆ ಕರ್ನಾಟಕದ ಹೆಂಗಸರು ಕೂಡ ಪ್ರತಿಯೊಂದು ಕರ್ತವ್ಯದಲ್ಲೂ ಕೂಡ ಸಮಭಾಗ ಪಡ್ಕೊಳ್ತಾ ಇದ್ರು. ಈಕೆ ಬೇಟೆ ಆಡ್ತಾ ಇದ್ದಾಳೆ. ಬೇಟೆ ಆಡುವ ಸಂದರ್ಭದಲ್ಲಿ ಬಿಲ್ಲಿನ ಹೆದೆಯನ್ನು ಕಿವಿಯವರೆಗೆ ಎಳೆದು ಬಿಡಬೇಕಂದ್ರೆ ಆಕರ್ಣ ಅಂತ ಕರಿತೇವೆ. ಅವಳ ಬಿಲ್ಲಿನ ಹೆದೆಯನ್ನು ಕಿವಿಯವರೆಗೆ ಎಳೆದಾಗ ದೇಹ ಯಾವ ರೀತಿ ಸೆಟಸ್ಕೊಳ್ತದೋ ಆ ಸೆಟಸಿದ ದೇಹವನ್ನು ಕೂಡ ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ ಶಿಲ್ಪಿಯಲ್ಲಿ ಕಿರಾತೆ ಅಂತ ಕರಿತೇವೆ. ಡೋಲನ್ನು ಬಡ್ಕೊಂಡು ನಾದಕ್ಕೆ ತಕ್ಕಂತೆ ನಾಟ್ಯವನ್ನು ಮಾಡ್ತಿದ್ದಾಳೆ. ಅವಳ ನಾಟ್ಯದ ಗತಿಗೆ ತಕ್ಕಂತೆ ಹಾಕಿರುವ ಆವರಣಗಳು ಕೂಡ ಗಾಳಿಯಲ್ಲಿ ಹಾರಾಡೋ ರೀತಿಯಲ್ಲಿ ಕೆತ್ತನೆ ಮಾಡಿದಾನೆ. ಶಿಲ್ಪಿಯ ಚಾತುರ್ಯತೆಗೆ ಅತ್ಯದ್ಭುತ ನಿದರ್ಶನ ಇದು. ಇದು ದೇವಕೋಷ್ಠಗಳಲ್ಲಿ ಒಂದು, ಇದರೊಳಗಡೆ ಇರ್ತಕ್ಕಂಥ ಶ್ರೀಧರ ಮೂರ್ತಿ ಅಂತ ಕರೀತಾರೆ. ವಿಷ್ಣುವಿನ 24 ರೂಪಗಳಲ್ಲಿ ಒಂದು. ವಿಷ್ಣುವಿಗೆ 4 ಕೈಗಳಲ್ಲಿ 4 ಆಯುಧ ಇದೆ. ಆ 4 ಆಯುಧಗಳನ್ನು ವರ್ತುಲಾಕಾರವಾಗಿ ನಾವು ಜೋಡಿಸ್ತಾ ಹೋದಾಗ ಪರ್ಮಿಟೇಷನ್ ಕಾಂಬಿನೇಷನ್ ಅಂತ ಕರೀತಾರೆ ಇಂಗ್ಲೀಷಲ್ಲೇ. 24 ಸಾರಿ ಜೋಡಣೆ ಮಾಡಲಿಕ್ಕೆ ಸಾಧ್ಯ. 4ರ ಪರ್ಮಿಟೇಷನ್ನು 24. ಆ 24ರಲ್ಲಿ ಒಂದು ರೂಪ ಇದು ಶ್ರೀಧರ, ಪದ್ಮ, ಚಕ್ರ, ಗದೆ, ಶಂಕುಧಾರಿಯಾಗಿದ್ದಾನೆ. ಆ ದ್ವಾರಪಾಲಕರು ಕೂಡ ಇದ್ದಾರೆ ಇಲ್ಲಿ. ಪರಿಚಾರಕಿಯರನ್ನು ಜಾಸ್ತಿ ವಿಶೇಷವಾಗಿ ತೋರಿಸಿದರೆ ಈ ದೇವಸ್ಥಾನಗಳಲ್ಲಿ ಹೆಚ್ಚು ನರ್ತನದ ಭಂಗಿಗಳನ್ನು ತೋರಿಸಿದ್ದಾರೆ ಶಿಲ್ಪಿಗಳು. ನರ್ತನ ಅಂತಕ್ಕಂಥದ್ದು ಭಾಷೆ ಇಲ್ಲದಲ್ಲೇ ಸಂವೇದನೆಯನ್ನು ಮಾಡಲಿಕ್ಕೆ ಇದ್ದಂಥದ್ದು ದಾರಿ ಅದು. It is a media without language, we can convey the message to anybody. ಹಾಗಾಗಿ ಡಾನ್ಸನ್ನು ಅವರು ಹೆಚ್ಚು ಪ್ರಾಧಾನ್ಯ ಕೊಟ್ಟಿದ್ದಾರೆ. ಆ ಶಿಲಾಬಾಲಿಕೆಗಳನ್ನು ಅಥವಾ ಈ ಡಾನ್ಸಸ್ಸನ್ನು ತೋರಿಸಿದರೆ ಆ ವಿಗ್ರಹಗಳು ಕೂಡ ಬಳ್ಳಿಗಳ ಅಡಿಯಲ್ಲಿ ತೋರಿಸಿದ್ದಾರೆ. ಇವರು ಬಳ್ಳಿಗಳನ್ನು ತೋರಿಸಲಿಕ್ಕೆ ಸಾಧಾರಣ ಕಾರಣ ಏನಂತಂದರೆ ನಾವು ಮಾಡತಕ್ಕಂಥ ಕಲೆ ಇನ್ಫಿನಿಟಿ ಆಗಿರುತ್ತೆ ಅಂತೇಳಿ. ಹೂವಿನ ಬಳ್ಳಿಗಳಿಗೆ ಅಂತ್ಯ ಇಲ್ಲ, ಆರಂಭ ಇರ್ತದೆ. ಆ ರೀತಿ ಇವರ ಕಲ್ಪನೆಯಲ್ಲಿ ನಾವು ಮಾಡತಕ್ಕಂಥ ಕಲೆ ಅನಂತವಾಗಿರಬೇಕು ಅನ್ನೋ ಕಲ್ಪನೆಗೆ ಎಲ್ಲ ವಿಗ್ರಹಗಳನ್ನು ಹೂ ಬಳ್ಳಿಗಳ ಅಡಿಯಲ್ಲಿ ತೋರಿಸಿದ್ದಾರೆ. ಅದಕ್ಕೆ ಉದಾಹರಣೆ ಇಲ್ಲೂ ಕೂಡ ನೋಡ್ಬೋದು. ಹೊಯ್ಸಳರ ಕಲಾ ಉತ್ಕೃಷ್ಟತೆಗೆ ಮತ್ತೊಂದು ನಿದರ್ಶನ ಚೆನ್ನಕೇಶವ ಸ್ವಾಮಿಯ ದ್ವಾರಬಂಧ ಅಥವಾ ತೋರಣ, ಮಕರ ತೋರಣ ಅಂತ ಕರಿತೇವೆ. ಕಾರಣ ಈ ತೋರಣದ ಇಕ್ಕೆಲಗಳಲ್ಲಿ ಮಕರ ಅನ್ನತಕ್ಕಂಥ ಪ್ರಾಣಿಯನ್ನು ಕೊಟ್ಟಿದ್ದಾರೆ. ಆನೆಯ ಸೊಂಡಿಲು, ಮೊಸಳೆಯ ತಲೆ, ಕೋತಿಯ ಕಣ್ಣು, ಹಸುವಿನ ಕಿವಿ, ಹಂದಿಯ ಹೊಟ್ಟೆ, ಸಿಂಹದ ಕಾಲು, ನವಿಲಿನ ಪುಕ್ಕವನ್ನು ತೋರಿಸ್ತಾರೆ.
ಇದರ ಸಾಂಕೇತಿಕ ಅರ್ಥದಲ್ಲಿ ರಾಜ್ಯ ಆಡಳಿತ ಮಾಡತಕ್ಕಂಥ ಸೂತ್ರಧಾರನಿಗೆ ಈ ಎಲ್ಲ ಅಂಶಗಳು ಇಕ್ಕಟ್ಟವಾಗಿರಬೇಕು. ಆನೆಯ ಶಕ್ತಿ, ಸಿಂಹದ ಶೌರ್ಯ, ನವಿಲಿನ ಅಲಂಕಾರ, ಕೋತಿಯ ದೃಷ್ಟಿಯ ತೀಕ್ಷ್ಣತೆ, ಹಸುವಿನ ಗ್ರಹಣ ಶಕ್ತಿ, ಹಂದಿಯ ಶರೀರ ತೋರಿಸಿದರೆ ಜೀರ್ಣಕಾರಿತ್ವಕ್ಕೆ ಯಾವುದೇ ಸಮಸ್ಯೆಯನ್ನು ಜೀರ್ಣಿಸುವ ಶಕ್ತಿ ರಾಜನಿಗಿರಬೇಕು. ಅವನ್ನು ಇಲ್ಲಿ ಏಕೀಕೃತ ಕೊಟ್ಟಿದ್ದಾರೆ. ಇದನ್ನು ಮಕರ ಅಂತ ಕರಿತವೆ. ಮಧ್ಯದಲ್ಲಿ ನರಸಿಂಹಸ್ವಾಮಿ, ನರಸಿಂಹನಿಗೆ ತೋರಣದಲ್ಲಿ ದಶಾವತಾರದ ಕೆತ್ತನೆ ಇದೆ. ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬೌದ್ಧ, ಕಲ್ಕಿ. ಈ ದೇವಸ್ಥಾನದ ನಿರ್ಮಾತೃ ರಾಜ ವಿಷ್ಣುವರ್ಧನ ರಾಜ ದರ್ಬಾರನ್ನು ನೋಡುವ. ಇಲ್ಲಿ ರಾಜನ ವಿಷ್ಣುವರ್ಧನ ರಾಜ ದರ್ಬಾರಿದೆ. ಅವನ ಪತ್ನಿ ಪಟ್ಟಮಹಿಷಿ ಶಾಂತಲೆಯೊಂದಿಗೆ ಕೂತಿದ್ದಾನೆ. ವಿಷ್ಣುವರ್ಧನನಿಗೆ ರಾಜಗುರುಗಳು ದಾಶರಥಿ ಮೊದಲಿಯಾಂಡ್ ಅಂತೇಳಿ ರಾಮಾನುಜಾಚಾರ್ಯರ ಮೊದಲನೆಯ ಅನುಯಾಯಿ, ಅವರ ಅಕ್ಕನ ಮಗ ಕೂಡ ಸಂಬಂಧದಲ್ಲಿ. ಅವನು ವಿಷ್ಣುವರ್ಧನಿಗೆ ವೈಷ್ಣವ ದೀಕ್ಷೆಯನ್ನು ಕೊಡ್ತಕ್ಕಂಥ ಸನ್ನಿವೇಶ ಇದು. ಮೇಲ್ಗಡೆ ವಿಷ್ಣುವರ್ಧನ, ಮೊದಲು ವಿಷ್ಣುವರ್ಧನ ಜೈನ, ಬಿಟ್ಟಿಗ ಅಥವಾ ಬಿಟ್ಟಿದೇವ ಅವನ ಹೆಸರು. ವೈಷ್ಣವ ಧರ್ಮ ಸ್ವೀಕಾರ ಮಾಡಿದ ಮೇಲೆ ವಿಷ್ಣುವರ್ಧನ ಹೆಸರನ್ನು ತಗೊಂಡ. ಅವನು ನಿರ್ಮಾಣ ಮಾಡಿದ ಕೇಶವನ ವಿಗ್ರಹ ಇಲ್ಲಿದೆ. ಮೇಲ್ಗಡೆಯಲ್ಲಿ ವಿಜಯನಾರಾಯಣ ಅಂತ ಕರೀತವ. ಶ್ರೀದೇವಿ ಭೂದೇವಿ ಸಮೇತನಾಗಿದ್ದಾನೆ. ಆ ಕಡೆ ಈ ಕಡೆಯಲ್ಲಿ ಪರಿಚಾರಕಿಯರು ಮತ್ತು ಗರುಡ ಕೂಡ ಇದ್ದಾನೆ. ವಿಷ್ಣುವರ್ಧನ ರಾಜ ದರ್ಬಾರ್. ಈ ಹೊಯ್ಸಳರ ದೇವಸ್ಥಾನಗಳಲ್ಲಿ ಪಟ್ಟಿಕೆಗಳನ್ನು ತೋರಿಸ್ತಾರೆ. ಎರಡು ಪಟ್ಟಿಕೆಗಳ ಮಧ್ಯ ಅಂತರವನ್ನು ಕೂಡ ಅವರು ಕಾಪಾಡಿರ್ತಾರೆ. ಕಾರಣ, ಈ ಬಳಪದ ಕಲ್ಲು ತನ್ನ ತೂಕವನ್ನು ಹೆಚ್ಚಿಸ್ಕೊಳ್ತದೆ. ತೂಕ ಹೆಚ್ಚಾದಂಗೂ ಅಡಿಗೆ ಜಾಸ್ತಿ ಭಾರ ಬೀಳಬಾರ್ದಂತಲೇ ಆ ಕಲ್ಲುಗಳ ಭಾರವನ್ನು ರೆಡ್ಯೂಸ್ ಮಾಡಲಿಕ್ಕೋಸ್ಕರ ಕೆಲವು ಕಲ್ಲು ಭಾಗವನ್ನು ಈ ರೀತಿ ಡಿಪ್ ಮಾಡಿರ್ತಾರೆ, ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ. ಹಾಗಾಗಿ ಪಟ್ಟಿಗೆಗಳನ್ನು ಅಳವಡಿಸಿಕ್ ಮಾಡಿರೋದು. ಅದರ ಮೇಲೆ ಅಲಂಕಾರಿಕ ಕೆತ್ತನೆಯನ್ನು ಮಾಡಿರೋ ಗಜಪಥ ಅಂತ ಕರಿತೇವೆ, ವ್ಯಾಳ ಅಥವಾ ಕೀರ್ತಿ ಮುಖ ಅಂತ ಕರಿತೇವೆ. ಗಜಪಥಕ್ಕೂ ಕೀರ್ತಿ ಮುಖಕ್ಕೂ ಮಧ್ಯದಲ್ಲಿ ವಜ್ರಪಟ್ಟ, ಅದೋ ಕುಮುದ ಅಂತ ಕರಿತೇವೆ. ನಂತರದಲ್ಲಿ ಲತಾ ತೋರಣ, ಲತಾ ತೋರಣ ನಂತರ ತೋರಣಗಳು, ಇಲ್ಲಿ ಸಲಭಂಜಿಕೆಯರು, ನಂತರದಲ್ಲಿ ಪುನಃ ಕಿರುರೂಪಗಳನ್ನು ಕೊಡಿದ್ರೆ ದೇವಸ್ಥಾನಗಳ ಶಿಖರಗಳ ರೂಪ ಬರ್ತದಲ್ಲ, ಆ ಕಿರು ಶಿಖರಗಳಿದೆ. ನಂತರದಲ್ಲಿ ಕಕ್ಷ್ಯಾಸನ ಅಂತ ಕರೀತಾರೆ. ಈ ಕಕ್ಷ್ಯಾಸನದ ಉದ್ದೇಶ ಒಳಗಡೆ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡೋರಿಗೆ ಹೊರಗಲಿಕ್ಕಿರ್ತಕ್ಕಂಥದ್ದು ಸುಖಾಸನ ಇದು. ಕಾರಣ, ಈ ಕಕ್ಷ್ಯಾಸನದ ಮಧ್ಯಭಾಗದಲ್ಲಿ ಮುಂಚೆ ಓಪನ್ ಆಗಿತ್ತು. ಇದು ಹೆಚ್ಚು ಗಾಳಿ ಬೆಳಕನ್ನು ಪಡೀಲಿಕ್ಕೆ ಈ ಜಾಗವನ್ನು ಕಿಟಕಿಗಳ ಇಲ್ಲದೆ ನಿರ್ಮಾಣ ಮಾಡಿದರು. ವಿಷ್ಣುವರ್ಧನ ಮಗನ ನಂತರ ಕಾಲದಲ್ಲಿ ಈ ಜಾಲಂಧ್ರಗಳು ಅಂತ ಕರಿತೀವನ್ನ, ಅಥವಾ ಈ ಪಟ್ಟಿಗೆಗಳನ್ನ ಹಾಗೂ ಈ ಶಿಲಾಬಾಲಿಕರ ವಿಗ್ರಹಗಳನ್ನು ಆನಂತರ ಅಳವಡಿಸಿರೋದನ್ನು ಊಹೆ ಬರ್ತದೆ. ಯಾಕೆಂದರೆ ಈ ಶಿಲಾಬಾಲಿಕಗಳ ಹಿಂಭಾಗದಲ್ಲಿ ಸಣ್ಣದೊಂದು ಪ್ರತಿಕೃತಿ ಇದು.
ಇದು ನಂತರದಲ್ಲಿ ಮಾಡಿ ಸೇರಿಸಿರೋದು. ಸೇರಿಸಲಿಕ್ಕೋಸ್ಕರ ಬಳಸಿರುವ ಟೆಕ್ನಿಕ್ ಕೂಡ ಬಂದು ಕಲ್ಲನ್ನು ಕೊರೆದು ಕಲ್ಲುಗಳಲ್ಲಿ ಗೂಟಗಳನ್ನು ಬಿಟ್ಟು ಅಳವಡಿಕೆ ಮಾಡಿದರೆ ಅಂತರ್ಬಂದಿಕೆಗಳು ಅಂತ ಕರಿತವೆ, ಇಂಟರ್ಲಾಕ್ ಸಿಸ್ಟಮ್. ಶಿಲಾಬಾಲಿಕೆಯರು ಅಥವಾ ಮದನಿಕೆಯರು ಅಥವಾ ಅಪ್ಸರೆಯರು ಅಂತ ಕರಿತವೆ. ಅವರಿಗೆ ವಿಶೇಷತೆ ಕೊಟ್ಟಿದ್ದಾನೆ ಶಿಲ್ಪಿ. ಕಾರಣ ಶಾಂತಲೆ ಕೂಡ ನೃತ್ಯ ಪ್ರವೀಣೆ ಆಗಿದ್ಲು, ನಾಟ್ಯ ಸರಸ್ವತಿನ ಬಿರುದು ಕೂಡ ಅವಳಿಗಿತ್ತು. ಹಾಗಾಗಿ ಶಿಲ್ಪಿಗಳು ಆ ನಾಟ್ಯ ಭಂಗಿಗಳ ವಿಗ್ರಹಗಳನ್ನು ಜಾಸ್ತಿ ತೋರಿಸಿದರೆ ಮೊಟ್ಟ ಮೊದಲನೆಯದಾಗಿ ದರ್ಪಣ ಸುಂದರಿ ಅಂತೇಳಿ ಕರೀತಾರೆ. ಕೈನಲ್ಲಿ ಕನ್ನಡಿಯನ್ನು ಹಿಡ್ಕೊಂಡು ತನ್ನ ಅಲಂಕಾರವನ್ನು ಆಸ್ವಾದ ಮಾಡಿಕೊಳ್ತಾ ಇದ್ದಾಳೆ ದರ್ಪಣ ಸುಂದರಿ. ಅವಳ ಕೈಲಿರ್ತಕ್ಕಂಥ ಕನ್ನಡಿಯ ಶೈಲಿ, ಅವಳು ಕುಂಕುಮವನ್ನು ಇಟ್ಕೊಳ್ಳಿಕ್ಕೆ ಹೊರಟಿರ್ತಕ್ಕಂಥ ಶೈಲಿ ಕೂಡ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಯಾವಾಗ ಹಣೆಗೆ ತಿಲಕವನ್ನು ಅಥವಾ ಕುಂಕುಮವನ್ನು ಇಡ್ತಾಗ ಅಲ್ಲಿಗೆ ಸದ್ಯಕ್ಕೆ ಅಲಂಕಾರಕ್ಕೆ ಒಂದು ಪೊಲೀಸ್ ಸ್ಟಾಪ್ ಅಂತೇಳಿ ಕರೀತಾರೆ. ಪೂರ್ಣ ವಿರಾಮ ಇರಲ್ಲ. ಅದರಾಗೆ ಅವಳ ಕೈನ ಬೆರಳು ಕುಂಕುಮ ಇಟ್ಕೊಳ್ಳಿಕ್ಕೆ ಹೊರಟಿರೋದು, ಅವಳ ಕೈನ ಕನ್ನಡಿ, ಅದರ ಹಿಡಿಕೆ, ಅವಳು ಇಟ್ಕೊಂಡಿರುವ ಶೈಲಿ ಅತಿ ಅದ್ಭುತವಾಗಿದೆ. ಅವಳ ಅಂದವನ್ನು ಅವಳು ಆಸ್ವಾದ ಮಾಡಿಕೊಳ್ತಾರೆ, ನಾನು ಎಷ್ಟು ಸುಂದರಿ ಅಂತ. ಹಾಗಾಗಿ ಅದಕ್ಕೆ ದರ್ಪಣ ಸುಂದರಿ ಅಂತ ಕರೀತಾರೆ. ದರ್ಪಣ ಸುಂದರಿಯ ನಂತರ ನಾವು ಶುಕಭಾಷಿಣಿ ಅಂತ ಕರಿತೇವೆ. ಈಕೆ ಕೈ ಮೇಲೆ ಗಿಣಿಯನ್ನು ಕೂರಿಸ್ಕೊಂಡು ಗಿಣಿಗೆ ಮಾತಾಡುವ ತರಬೇತಿಯನ್ನು ಕೊಡ್ತಾ ಇದ್ದಾಳೆ. ಆ ಗಿಣಿಯ ಕೊಕ್ಕು ಕೂಡ ಸ್ವಲ್ಪ ಓಪನ್ ಆಗಿದೆ. ಹಿಂದೆ ಭಾರತೀಯ ರಾಜ ಪದ್ಧತಿಯಲ್ಲಿ ಊರಿಂದ ಊರಿಗೆ ವಿಷಯಗಳನ್ನು ತಲುಪಿಸಲಿಕ್ಕೆ ಪಕ್ಷಿಗಳನ್ನು ಪಳಗಿಸಿ ಕಳಿಸ್ತಾ ಇದ್ರು. ಭಾರತದಲ್ಲಿರ್ತಕ್ಕಂಥ ಎರಡು ಪಕ್ಷಿಗಳಿಗೆ ನಮ್ಮ ಮಾತನ್ನು ತಿರುಗಿ ಮಾತಾಡುವ ಶಕ್ತಿ ಇದೆ. ಗಿಣಿ ಮತ್ತು ಗೊರವಂಕ ಅಥವಾ ಮೈನಾ ಅಂತ ಕರಿತಾರೆ ಅದನ್ನು. ಈ ಎರಡು ಪಕ್ಷಿಗಳು ನಮ್ಮ ಮನುಷ್ಯನ ವಾಯ್ಸನ್ನು ರಿಪೀಟ್ ಮಾಡ್ತವೆ. ಆ ಶುಕ ಭಾಷಿಣಿ ಅಂತ ಕರಿತೇವೆ. ಶುಕ ಅಂದರೆ ಗಿಣಿ, ಅದರ ಜೊತೆ ಮಾತಾಡ್ತಕ್ಕಂಥವಳು. ಅವಳ ಬಲಕೈನಲ್ಲಿ ಬಹುಶಃ ಒಂದು ಪತ್ರದ ಆಕೃತಿ ಇತ್ತು ಅನಿಸ್ತದೆ. ಕೆಲವು ಕಾಲದಲ್ಲಿ ಇದನ್ನು ಮುರಿದು ಹಾಕಿದ್ದಾರೆ, ಕಾರಣಾಂತರಗಳಿಂದ ಕೆಲವು ಡ್ಯಾಮೇಜಸ್ ಆಗಿದೆ. ಇದನ್ನು ಶುಕ ಭಾಷಿಣಿ ಅಂತ ಕರಿತೇವೆ. ಒಟ್ಟು 42 ಶಿಲಾಬಾಲಿಕೆ ವಿಗ್ರಹ ಇದೆ. ಶುಕಭಾಷಿಣಿಯ ನಂತರ ನಾವು ವಸಂತ ನೃತ್ಯ ಅಂತ ಕರಿತೇವೆ. ನಮ್ಮಲ್ಲಿ ಆಚರಣೆಯಲ್ಲಿರ್ತಕ್ಕಂಥ ಹೋಳಿ ಹಬ್ಬ ಅಂತ ಕರಿತೀವಲ್ಲ, ಅದನ್ನು ದಕ್ಷಿಣ ಭಾರತದಲ್ಲಿ ವಸಂತ ಪಂಚಮಿ ಅಂತ ಆಚರಣೆ ಮಾಡ್ತೇವೆ. ಶಿವನ ಕಾಮನನ್ನು ಗೆದ್ದ ದಿನ ಆ ವಸಂತ ಓಕಳಿ ನೀರುಗಳನ್ನು ಎರಚಾಡಿ ಹಬ್ಬ ಮಾಡ್ತೀವಲ್ಲ, ಅದಕ್ಕೋಸ್ಕರ ಅವಳ ಕೈನಲ್ಲಿ ಒಂದು ಪಿಚಕಾರಿ ಇತ್ತು. ಆ ಪಿಚಕಾರಿ ಮುರಿದು ಹೋಗಿದೆ. ಅವಳ ಸಹಾಯಕ್ಕೆ ಕೂತಿರ್ತಕ್ಕಂಥನು ಪಿಚಕಾರಿಯಲ್ಲಿ ನೀರನ್ನು ತುಂಬಿ ಅವಳಿಗೆ ಕೊಡಲಿಕ್ಕೆ ಹೋಗ್ತಿದ್ದಾನೆ. 12ನೇ ಶತಮಾನದಲ್ಲಿ ನಮ್ಮ ಭಾರತೀಯರ ಕಲ್ಪನೆ ಎಷ್ಟು ಅದ್ಭುತವಾಗಿತ್ತು ಅನ್ನೋದಕ್ಕೆ ಈ ಪಿಚಕಾರಿಯೇ ಉದಾಹರಣೆ. ಇವಳ ನಂತರದಲ್ಲಿ ನಾವು ದೇವಸ್ಥಾನದ ಕಕ್ಷ್ಯಾಸನಕ್ಕೆ ಬರ್ತಾ ಇದ್ದೇವೆ. ಇದನ್ನು ಕಕ್ಷ್ಯಾಸನ ಅಂತ ಕರಿತೇವೆ. ಕಾರಣ ದೇವಸ್ಥಾನದ ಕಕ್ಷದಲ್ಲಿ ಆಸನ ಇದೆ, ಅಥವಾ ನಮಗೆ ಬೆನ್ನಿಗೆ ಒರಕಲಿಕ್ಕಿರ್ತಕ್ಕಂಥ ಜಾಗ, ನಮ್ಮ ಬೆನ್ನನ್ನು ಕಕ್ಷ್ಯ ಅಂತ ಕೂಡ ಕರಿತೇವೆ. ಆ ಕಕ್ಷಕ್ಕೆ ಆಸನ ಇದು. ಇವತ್ತಿನ ಸೋಫಾದ ಹಿಂಭಾಗದ ರೀತಿಯಲ್ಲಿದೆ. ಈ ಕಕ್ಷ್ಯಾಸನ ಪಟ್ಟಿಕೆಯಲ್ಲಿ ಮಹಾಭಾರತದ ತುಣುಕ, ಅಂದರೆ ಇಂಗ್ಲೀಷಲ್ಲಿ ಗ್ಲಿಮ್ಸ್ ಅಂತ ಕರಿತೇವೆ, ಅದನ್ನು ತೋರಿಸಿದ್ರೆ ಭಗದತ್ತನ ಆನೆ ಸುಪ್ರತೀಕ ಅಂತ ಇರ್ತದೆ, ಅದನ್ನು ಭೀಮ ಹೊಡಿಲಿಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ನಂತರದ ಭೀಮ ಆನೆಗಳೊಟ್ಟಿಗೆ ಆಟ ಆಡ್ತಾ ಇದ್ದಾನೆ, ಮಕ್ಕಳು ಚೆಂಡಿನಲ್ಲಿ ಆಟ ಆಡಿರುತ್ತೆ, ಅವನಿಗೆ ಸಹಸ್ರ ಗಜಬಲ ಅಂತ ಕರೀತಾರೆ. ನಂತರದಲ್ಲಿ ಭೀಷ್ಮರು ಶರಶಯ್ಯ ಮೇಲೆ ಮಲಗಿರ್ತಕ್ಕಂಥದ್ದು.
ಇಚ್ಛಾಮರಣಿ. ನಂತರದಲ್ಲಿ ಕೃಷ್ಣ ಸಂಧಾನ, ಕೃಷ್ಣ ದುರ್ಯೋಧನರ ಪಾಂಡವರಿಗೋಸ್ಕರ 5 ಹಳ್ಳಿಗಳನ್ನು ಕೇಳಲಿಕ್ಕೆ ಬಂದಿರತಕ್ಕಂಥದ್ದು. ಕೃಷ್ಣ ಸಂಧಾನ ವಿಫಲ ಆದ ನಂತರ ಕೃಷ್ಣನ ಅನುಮತಿ ಪಡೆದ ಭೀಮ ಗಣೇಶನ ಪೂಜೆ ಮಾಡುತ್ತಿದ್ದಾನೆ ಯುದ್ಧ ಪ್ರಾರಂಭಕ್ಕೆ ಮುಂಚೆ. ವಸಂತ ನೃತ್ಯದ ನಂತರ ಕೀರವಾಣಿ ಅಂತ ಕರಿತೇವೆ. ಸಂಸ್ಕೃತದಲ್ಲಿ ಶುಕಭಾಷಿಣಿ ಅಂತದನ್ನು ಕನ್ನಡೀಕರಣ ಮಾಡಿ ಕೀರವಾಣಿ ಅಂತ ಕರೀತಾರೆ. ಕೀರ ಅಂದರೆ ಕನ್ನಡದಲ್ಲಿ ಗಿಣಿ, ಗಿಣಿ ಇವಳೊಟ್ಟಿಗೆ ಮಾತಾಡೋ ರೀತಿಯಲ್ಲಿ ತೋರಿಸ್ತಾರೆ. ಮೊದಲಿಗೆ ಎಡಭಾಗದ ಗಿಣಿ ಇಲ್ಲಿ ಬಲಗಡೆ ಬಂದು ಕೂತಿದೆ. ಕೇಳುವಾಗ ಬಲಗೈಯಲ್ಲಿ ಕೇಳಬೇಕು, ಹೇಳುವಾಗ ಬಲಗಿವಿಯಲ್ಲಿ ಹೇಳಬೇಕು ಅಂತೇಳಿ ನಮ್ಮಲ್ಲಿ ಪ್ರತೀತಿ ಇದೆ. ಆ ಬಲಗಿವಿಯ ಮೂಲಕ ಹೇಳಲಿಕ್ಕೆ ಗಿಣಿ ಬಲಗಡೆ ಪಕ್ಕದಲ್ಲಿ ಬಂದು ಕೂತಿದೆ. ಅವಳ ಎಡಕೈನಲ್ಲಿ ಹಿಂದಿನ ಕಾಲದಲ್ಲಿ ಬರ್ತದ ಎಲೆಯ ಮೇಲೆ ಪತ್ರ ಬರಿತಾ ಇದ್ರಲ್ಲ, ಆ ಮಡಿಕೆಯ ಎಲೆಯನ್ನು ಕೂಡ ನೋಡ್ಬೋದು. ಕೀರವಾಣಿಯ ನಂತರ ನಾವು ನೋಡ್ತಾ ಇರ್ತಕ್ಕಂಥದ್ದು ಮರ್ಕಟ ಮೋಹಿನಿ. ಅವಳು ಅಲಂಕಾರ ಮಾಡಿಕೊಳ್ತಿರುವಾಗ ಕೋತಿ ಬಂದು ಅವಳ ಸೀರೆಯನ್ನು ಹಿಡಿದು ಎಳಿತಾ ಇದೆ. ಸಾಂಕೇತಿಕ ಅರ್ಥದಲ್ಲಿ ಮನೋಮರ್ಕಟಃ ಅಂತ ಕರಿತೇವೆ. ಮನುಷ್ಯನ ಮನಸ್ಸು ಕೋತಿ ರೀತಿಯಲ್ಲಿ ಚಂಚಲ. ಯಾರು ದೇವರ ಧ್ಯಾನ ಮಾಡಬೇಕು ಅವರು ಅದನ್ನು ನಿಗ್ರಹ ಮಾಡಬೇಕು ಅಂತೇಳಿ ಆಕೆ ಕೋತಿಯನ್ನು ನಿಗ್ರಹ ಮಾಡೋ ರೀತಿಯಲ್ಲಿ ಶಿಲ್ಪಿ ಕೆತ್ತನೆ ಮಾಡಿದ್ದಾನೆ. ಮರ್ಕಟ ಮೋಹಿನಿ ಅಂತ ಕರಿತೇವೆ. ನಂತರದಲ್ಲಿ ಹಾಗೆಯೇ ಕೆಳಗಡೆ ಬಂದರೆ ಈ ಕಕ್ಷ್ಯಾಸನದಲ್ಲಿ ಉತ್ತರ ರಾಜನ ಆಶ್ರಯದಲ್ಲಿರ್ತಾರಲ್ಲ ಪಾಂಡವರು, ಉತ್ತಾನಪಾದನ ಆಸ್ಥಾನದಲ್ಲಿ ಪಾಂಡವರು ಇರ್ತಾರೆ. ಆಗ ಗೋಗ್ರಹಣ ಆಗ್ತದೆ. ಆ ಗೋಗ್ರಹಣವನ್ನು ಬಿಡಿಸಲಿಕ್ಕೆ ಆಯುಧಗಳನ್ನು ಪೂಜೆ ಮಾಡಿ ಶಮಿ ವೃಕ್ಷದಿಂದ ತಗೊಳ್ತಕ್ಕಂಥ ಪಾಂಡವರ ಸೈನ್ಯ. ಅದೇ ನಂತರದಲ್ಲಿ ಹೀಗೆ ನೋಡಿದಾಗ ಹಿಡಿಂಬಿ ಸಂಧಾನ, ಭೀಮ ಹಿಡಿಂಬನನ್ನು ಸಂಹಾರ ಮಾಡಿ ಈ ಹಿಡಿಂಬಿಯೊಟ್ಟಿಗೆ ಸಂಧಾನ ಆಗ್ತಾ ಇರೋದು. ಮರಕೋತಿ ಆಟ ಅಂತ ಕರಿತೇವೆ ಕನ್ನಡದಲ್ಲಿ. ಮರದ ಮೇಲೆ ಔತು ಕೂತ ಜನಗಳನ್ನು ತಗ್ಗಿ ಎಳ್ಕೊಂಡು ಬಂದು ಕೂರಿಸ್ಬೇಕು. ಆದರೆ ಭೀಮ ಮರವನ್ನೇ ಅಲ್ಲಾಡಿಸಿ ಕೂತವ್ರನ್ನ ಕೆಳಗಡೆ ಬೀಳಿಸ್ತಾ ಇದ್ದಾನೆ. ಇಲ್ಲಿ ಪಾಂಡವರ ದ್ಯೂತ. ಕಪಿಕುಪಿತೆಯ ನಂತರ ನಾವು ಕಿರಾತೆಯನ್ನು ನೋಡ್ತೇವೆ ಅಥವಾ ಬೇಟೆಗಾತಿ. ಹಿಂದೆ ಕರ್ನಾಟಕದ ಹೆಂಗಸರು ಕೂಡ ಪ್ರತಿಯೊಂದು ಕರ್ತವ್ಯದಲ್ಲೂ ಕೂಡ ಸಮಭಾಗ ಪಡ್ಕೊಳ್ತಾಯಿದ್ರು. ಈಕೆ ಬೇಟೆ ಆಡ್ತಾ ಇದ್ದಾಳೆ. ಬೇಟೆ ಆಡುವ ಸಂದರ್ಭದಲ್ಲಿ ಬಿಲ್ಲಿನ ಹೆದೆಯನ್ನು ಕಿವಿಯವರೆಗೆ ಎಳೆದು ಬಿಡಬೇಕಂತೆ, ಆಕರ್ಣ ಅಂತ ಕರಿತೇವೆ. ಅವಳು ಬಿಲ್ಲಿನ ಹೆದೆಯನ್ನು ಕಿವಿಯವರೆಗೆ ಎಳೆದಾಗ ದೇಹ ಯಾವ ರೀತಿ ಸೆಟಸ್ಕೊಳ್ತದೋ ಆ ಸೆಟಸಿದ ದೇಹವನ್ನು ಕೂಡ ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ ಶಿಲ್ಪಿಯಲ್ಲಿ ಕಿರಾತೆ ಅಂತ ಕರೀತೇವೆ. ಈಕೆಯ ಪೀಠದಲ್ಲಿ ಶಾಸನ ಕೆತ್ತನೆ ಮಾಡಿದ್ದಾನೆ. ಸ್ವಸ್ತಿ ಶ್ರೀಮತು ಬಳ್ಳಿಗಾವಿಯ ರೂವಾರಿ ದಾಸೋಜನ ಪುತ್ರ ಚಾವಣ ಮಾಡಿದ ಪುತ್ತಳಿ ಎಂದು ಮಚ್ಚರೀಪ ಅಂತ ಅಲ್ಲಿ ಕೆತ್ತನೆ ಮಾಡಿದೆ. ಶಿಲ್ಪಿಯ ಹೆಸರು. ಯಾವ ಶಿಲ್ಪಿಗಳಿಗೆ ಅಕ್ಷರದ ಜ್ಞಾನ ಇತ್ತೋ ಅವರು ತಮ್ಮ ಲೇಖನವನ್ನು ಪೀಠಗಳ ಕೆಳಗಡೆ ಬರೆದಾರೆ. ಆದರೆ ಪ್ರತಿ ಶಿಲ್ಪದಲ್ಲೂ ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಕಿರಾತೆಯ ನಂತರ ಏಳನೇ ವಿಗ್ರಹ ಕೇಶಶೃಂಗಾರ ಅಂತ ಕರಿತೇವೆ. ಈ ಶಿಲ್ಪದ ಪೀಠದಲ್ಲಿ ಶ್ರೀ ರೂವಾರಿ ಚಿಕ್ಕ ಹಂಪ ಮಾಡಿದ ಅಂತ ಶಾಸನ ಇದೆ. ಸ್ನಾನದ ನಂತರ ಸಾಮಾನ್ಯ ಕರ್ನಾಟಕದ ಹೆಣ್ಣು ಮಕ್ಕಳು ಜಡೆಯನ್ನು ಹಿಂಡಿಕೊಳ್ತಾರೆ. ಆ ಹಿಂಡಿದಾಗ ನೀರಿನ ಹನಿ ಕೂಡ ಬಂದು ಸಂಗ್ರಹ ಆಗಿರೋದನ್ನು ತೋರಿಸ್ತಾನೆ. ಜೊತೆಗೆ ಪಕ್ಕದಲ್ಲಿರುವ ಸೇವಕಿ ಹೂವಿನ ಮಾಲೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಅಲಂಕಾರ ಮಾಡಿಕೊಳ್ಳಿಕ್ಕೆ. ಆದ್ದರಿಂದ ಇದನ್ನು ಕೇಶ ಶೃಂಗಾರ ಅಂತ ಕರೀತಾರೆ. ಆ ಕೇಶ ಶೃಂಗಾರದ ನಂತರ ನಾವು ನೋಡ್ತಕ್ಕಂಥದ್ದು ತ್ರಿಭಂಗಿ ಅಥವಾ ಅತಿಭಂಗ ನಾಟ್ಯ ಅಂತ ಕರಿತೇವೆ.
ಡೋಲನ್ನು ಬಡ್ಕೊಂಡು ನಾದಕ್ಕೆ ತಕ್ಕಂತೆ ನಾಟ್ಯವನ್ನು ಮಾಡ್ತಿದ್ದಾಳೆ. ಅವಳ ನಾಟ್ಯದ ಗತಿಗೆ ತಕ್ಕಂತೆ ಹಾಕಿರುವ ಆವರಣಗಳು ಕೂಡ ಗಾಳಿಯಲ್ಲಿ ಹಾರಾಡೋ ರೀತಿಯಲ್ಲಿ ಕೆತ್ತನೆ ಮಾಡಿದಾನೆ. ಶಿಲ್ಪಿಯ ಚಾತುರ್ಯತೆಗೆ ಅತ್ಯದ್ಭುತ ನಿದರ್ಶನ ಇದು. ಈ ಎಲ್ಲ ಶಿಲಾಬಾಲಿಕೆಗಳ ಮಧ್ಯದಲ್ಲಿ ಒಂದು ವಿಶೇಷವಾದ ಒಂದು ವಿಗ್ರಹವನ್ನು ನೋಡ್ತೇವೆ. ಭೈರವಿಯ ರೂಪ ಇದೆ. ಭೈರವಿ ಸಾಮಾನ್ಯ ತಾಂತ್ರಿಕ ಅಧಿದೇವತೆ. ತಾಂತ್ರಿಕರ ಕೈಲಿರ್ತಕ್ಕಂಥ ಮಂತ್ರದಂಡವನ್ನು ಕೂಡ ಕೆತ್ತನೆ ಮಾಡಿದ್ದಾನೆ. ಮಂತ್ರದಂಡದ ಮೇಲಿರುವ ಕಪಾಲ ಅದ್ಭುತವಾದ ಕೆತ್ತನೆ, ಪೂರ್ಣ ನಿಜವಾದ ಮನುಷ್ಯನ ಕಪಾಲದ ರೀತಿಯಲ್ಲೇ ಕಾಣುತ್ತದೆ. ಭೈರವಿ ಅಂತ ಕರಿತೇವೆ. ಇದು ಪೂವಿಡಂಬಿ ಅಂತ ಕೆಲವರು ಕರೀತಾರೆ, ನಾವು ನಾದ ವಿನೋದ ಅಂತ ಕರಿತೇವೆ. ಕೈನಲ್ಲಿರುವ ಡಮರುಗವನ್ನು ಶ್ರುತಿ ಮಾಡಲಿಕ್ಕೆ ಕೈಯನ್ನು ಹಗ್ಗದ ಒಳಗಡೆ ಹಾಕಿ ಹಗ್ಗವನ್ನು ಎಳೆದು ಬಿಟ್ಟು ಮಾಡೋ ರೀತಿಯಲ್ಲಿ ತೋರಿಸಿದ್ದಾರೆ. ಅವಳ ಶರೀರದ ಗತಿಗೆ ತಕ್ಕಂತೆ ಬಲದ ಭುಜದಲ್ಲಿರುವ ಭುಜಕೀರ್ತಿ ಸ್ವಲ್ಪ ಹಾರಿರುವುದನ್ನು ನೋಡ್ಬೋದು. ಈ ಪೀಠದ ಶಾಸನದಲ್ಲಿ ರೂಬಾರಿ ಗಿರಿವಜ್ರದಂಡ ಮಲ್ಲಿಯನ್ನು ಮಾಡಿದ ಶಿಲ್ಪ ಅನ್ನೋ ಶಾಸನ ಇದೆ.
kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.